ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡೋಗರಿಗೆ. ಇವತ್ತಿನ ದಿನ ಈ ಒಂದು moharam habba ವಿಶೇಷ gandharatri. ಆ ಗಂಧರಾತ್ರಿಯಿಂದ ಆ ಗಂಧವನ್ನು ಹಚ್ಚುವಂಥ ಒಂದು ವಿಡಿಯೋವನ್ನು ನೋಡೋಣ. ಮತ್ತು ಆ ಗಂಧ ಹಚ್ಚಿದ ನಂತರ ಈ ನಾರ್ಮಲ್ಲಾಗಿ ದೇವರು ಬರೋಕ್ಕಿಂತ ಇನ್ನೂ ಹೆಚ್ಚಿನ ಒಂದು ದೇವರ ಪವಾಡ, ಒಂದು ದೇವರ ಶಕ್ತಿ ಐತಿ, ನೋಡೋಣ ಬರ್ರಿ.
Side side side. ಹಾಕ್ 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 ಹಾಕ್. ಅಲ್ಲಿಗೆ ಹಾಕ, ಅಲ್ಲಿಗೆ ಹಾಕ.
ಸೈಡ್ ಸೈಡು. ಅದು ಯಾಕೆ ಸುತ್ತ ಮರ ನಿಂದ್ರ ಒಂದು ಪಾಲ. ಹರಿ ಅವ್ರು. ಹಾಕ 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 ಹಾಕ. ಕೊಡ ತುಂಬ್ಕೊಂಬ ಹಂಗ. ಏ ಕೊಡ ತುಂಬ್ಕೊಂಬ.
ಹೊಡ್ತಾ.
ಬೆಂಕಿ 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 ಐತೆ. ಸರಿಯಾಗಿ ಸರಿಯಾಗಿ.
ಸರ್ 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 ನೀವು ಸರ್ ಸರ್ ಒಳಗೆ ಸೈಡ್ ಒಳಗೆ ನೀವು ಹಾಕು. ಏ ಹಾಕ, ಏ ಅಲ್ಲಿಗೆ ಹಚ್ಚಾಡ್ರಿ. ಹ್ಮ್.
ನೋಡ್ರಿ, gandharatri ವಿಶೇಷ ಅಂದ್ರನ ಇದ ನೋಡ್ರಿ ಗಂಧ ಹಚ್ಚೋದು. ಈ ಗಂಧದೊಳಗ ಒಂದು ಆ ದೇವರ ಶಕ್ತಿ ಇರ್ತೈತಿ. ಗಂಧದೊಳಗ ಕೆಲವೊಂದು ಪವಾಡ ಶಕ್ತಿ ಇರ್ತೈತಿ. ಈ ಗಂಧವನ್ನ ಆ ದೇವರಿಗೆ ಲೇಪಿಸಿದ್ರ, ಆ ದೇವರಿಗೆ ಹಚ್ಚಿದ್ರ ಆ ದೇವರ ಒಂದು ವಿಶೇಷ ಶಕ್ತಿ ಬರ್ತೈತಿ ಅಂತೇಳಿ ಒಂದು ಈ ಗಂಧದ ಒಂದು ಮಹಿಮಾ ಐತಿ ನೋಡ್ರಿ. ಅಂಥದನ್ನ ಆ ದೇವರಿಗೆ ಹಚ್ಚುವಂತ ಒಂದು ಕ್ರಿಯೆ ನಡೀತೈತಿ ನೋಡ್ರಿ ಇಲ್ಲಿ. ಇದು ಗಂಧ ಅಂದ್ರ ಅಂತ ಭಾರಿ ಪವರ್ಫುಲ್ ಗಂಧ. ಇದು ಒಂದು ವಿಶೇಷ ಪವಾಡ ಶಕ್ತಿ ಇರುವಂತ ಪವಾಡದ ಒಂದು ಶಕ್ತಿ ಗಂಧ ಇದು. ಯಾಕಂತಂದ್ರ ಇದು ಸಾಮಾನ್ಯವಾಗಿ ಸಿಗುವಂತ ಗಂಧ ಅಲ್ಲ. ಇದನ್ನ ಒಂದು ವಿಶೇಷವಾದ ಒಂದು ದೇವರ ಸ್ಥಳ ಇದ್ದಲ್ಲಿ ಒಂದು ವಿಶೇಷವಾದ ಅವ್ರದ್ದು ಒಂದು ದೇವರ ಕ್ಷೇತ್ರ ಇರ್ತೈತಿ. ಅಲ್ಲಿ ಹೋಗಿ ಆ ಗಂಧವನ್ನ ಇವರು ಭಕ್ತಿಪೂರ್ವಕವಾಗಿ ಒಂದು ಶ್ರದ್ಧೆಯಿಂದ ನಡೆದು ಆ ಒಂದು ಪದ್ಧತಿ ಪ್ರಕಾರ, ನಿಯಮದ ಪ್ರಕಾರ ಭಾಳ ನಿಷ್ಠೆಯಿಂದ ತಂದಿರ್ತಾರ. ಅಂತ ಗಂಧದೊಳಗ ಭಾಳ ಮಹತ್ವ ಐತಿ. ಅದ ಒಂದು gandharatri. ಅದನ್ನ gandharatri ದಿವಸ ಅದನ್ನ ನೆರವೇರಿಸ್ತಾರ, ಅದನ್ನ ಪಾಲಿಸ್ತಾರ. ಇದ ನೋಡ್ರಿ ಗಂಧ ಹಚ್ಚೋ ಕ್ರಿಯೆ ನಡೆದೈತಿ ನೋಡ್ರಿ ಈಗ.
ಬಂದು.
ಅಲ್ಲಿ ಡೋಲೆ ಹೋಗಿ ಕೈ ಒಂದು ಹೋಗುದಿಲ್ಲಪ್ಪ ನಿಮ್ಗೆ. ನೀರಿಲ್ಲ, ನೀರಿಲ್ಲ. ತೊಳಗ ತೊಳಗ ಡೋಲೆ ಅಂತ ದೇವ್ರಿಗೆ.
ಈ ರೀತಿ ಗಂಧವನ್ನು ಬೇರೆ ಊರದಿಂದ ಬೇರೆ ಸ್ಥಳದಿಂದ ಒಂದು ಪವಾಡ ಕ್ಷೇತ್ರ ಇರ್ತೈತಿ, ಒಂದು ಸ್ಪೆಷಲ್ ಆದಂಥ ಒಂದು ಸ್ಥಳ ಇರ್ತೈತಿ. ಇದಕ್ಕಾಗೇನ ಗಂಧ ಕೊಡುವಂಥ ಒಂದು ಸ್ಥಳ. ಅಲ್ಲಿ ಬೇರೆ ಬೇರೆ ಊರಿನವರು ನಾನಾ ಥರದ ಊರು ದೂರಗಳಿಂದ ಬಂದು ಆ ಊರಿನಿಂದ ಗಂಧವನ್ನು ತೊಂಬರ್ತಾರೆ. ಇವರು ತೊಂಬಂದು ಈ ಥರ ದೇವರಿಗೆ ಅರ್ಪಣೆ ಮಾಡ್ತಾರೆ. ಈಗ ಗಂಧ ದೇವರಿಗೆ ಹಚ್ಚಿದ ನಂತರ ಇಲ್ಲಿರುವ ಕೆಲವು ಭಕ್ತ ಮಂಡಳಿಗಳಿಗೂ ಈ ಥರ ಹಚ್ಚಾಕತ್ತಾರ ನೋಡ್ರಿ. ಅವರು ಮುಜಾವರರು, ಅವ್ರ ಕೈ ಮೇಲಿಂದ ಇದು ನೆರವೇರುವಂಥ ಒಂದು ಕೆಲಸ ಇದ ನೋಡ್ರಿ gandharatri ವಿಶೇಷ. ಈ ಗಂಧ ಹಚ್ಚಿದ ನಂತರ ಈ ದೇವರಿಗೆ ಒಂಥರ ಹೆಚ್ಚಿನ ಒಂದು ಶಕ್ತಿ ಬರ್ತೈತಿ, ಹೆಚ್ಚಿನ ಒಂದು ಪವಾಡಗಳು ನಡೀತಾವು. ಈ ಗಂಧ ಹಚ್ಚಿದ ನಂತರ ಕೆಲವೊಂದು ಹೇಳಿಕೆಯನ್ನು ಹೇಳ್ತಾರ. ಅಂತ ಹೇಳಿಕೆಯನ್ನು ಮುಂದಲ ಭಾಗದಾಗ ನೋಡೋಣ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಯ್ತಂದ್ರೆ ನಿಮ್ಗೆ ಲೈಕ್ ಮಾಡ್ರಿ, ಇಷ್ಟ ಆಗಿರ್ಲ ಅಂದ್ರೆ ಡಿಸ್ಲೈಕ್ ಮಾಡ್ರಿ. ಮುಂದಿನ ಭಾಗದಾಗ ಒಂದು ಈ ಹೇಳಿಕೆ ಮತ್ತು ಈ ದೇವರ ಒಂದು ವಿಶೇಷ ಶಕ್ತಿ ಎಂಥದನ್ನು ತೋರಿಸ್ತೀನಿ. ನಮಸ್ಕಾರ.